ಇಲ್ಲ, ನನ್ನ ಒಂದು ನಂಬಿಕೆ ಐತಿ, ವಿಷ್ಣುಪ್ರಿಯ ಸಿನಿಮಾ ಬಂದಾಗ ಆ್ಯಸ್ ಅನ್ ಆ್ಯಕ್ಟರ್ ನಿಮ್ಮೆಲ್ಲರ ಕೈಲಿ ಚಪ್ಪಾಳೆ ತಟ್ಟಿಸ್ಕೋತೀನಿ, ಬೆನ್ನು ತಟ್ತೀರಾ ಅಂತ ಒಂದು ನಂಬಿಕೆ ಇತ್ತು. ಸೊ ಇವತ್ತಿಗೆ ನೀವೆಲ್ಲ ನೋಡ್ತಾ ಇರೋ, ಅದರಲ್ಲೂ ಹುಡುಗರಂತೂ ಹುಡುಗಿರಿಗೆ ಒಂದು ಕ್ಯೂಟಾಗಿರೋ ಲವ್ ಸ್ಟೋರಿ ಇಷ್ಟ ಆಗ್ತಾರೆ, ಹುಡುಗರಿಗೆ ಎಷ್ಟೆಷ್ಟು ನೋವು ಹೋಗ್ತಾರೆ ಹುಡುಗರು ಅಂತ ಅದನ್ನು ರಿಯಾಲಿಟಿಗೆ ಆ್ಯಕ್ಟ್ ಮಾಡಿ ತೋರಿಸಿರ ಅಂತ ಎಲ್ಲ ಹುಡುಗರು ಸಖತ್ ಖುಷಿಯಾಗಿದ್ದಾರೆ. ಸೊ ಎಲ್ಲರೂ ಇಷ್ಟಪಡಲಿ ಅಂತ ನಾವು ನಂಬಿಕೆಯಲ್ಲೇ ಸಿನಿಮಾ ಮಾಡ್ತೀವಿ. ಬಟ್ ಎಲ್ಲ ಹುಡುಗರು ಈ ರೇಂಜಿಗೆ ನಮ್ಮ ನಮ್ಮ ಲವ್ ಸ್ಟೋರಿ ಜ್ಞಾಪಕ ಬರ್ತಾರೆ ಅಂತ ಹೇಳ್ಕೋತಾರೆ. ಸೊ ಖುಷಿ ಆಗ್ತಾರೆ, ವೆರಿ ವೆರಿ ಹ್ಯಾಪಿ.
ವರ್ಷದ ಮೊದಲನೇ ಫೇಸ್ಗೆ ಒಂದು ಲವ್ ಗಿಫ್ಟ್ ಅನ್ಬೋದಾ?
ಯಾ, ಒಂದು ಇಂಟೆನ್ಸ್ ಲವ್ ಅಂತ ಹೇಳ್ತೀನಿ, ಲವ್ ಗಿಫ್ಟ್ಗಿಂತ ಇಂಟೆನ್ಸ್ ಮ್ಯಾಡ್ನೆಸ್ ಆಫ್ ಲವ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಯಾ,
ಶ್ರೇಯಸ್, ಈ ಸಿನಿಮಾ ನೋಡಿದವರಿಗೆ ಹಳೆ ಲವ್ಗಳು ನೆನಪಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ನಿಮಗೇನಾದ್ರೂ ನೆನಪಾಯ್ತಾ?
ನನಗೆ ಹಳೆ ನೆನಪಾರ ಆಯಿತು. ನನಗೆ ನಾನು ಆ್ಯಕ್ಚುಲಿ ದಾವಣಗೆರೆಗೆ ಹೋಗ್ತಾ ಇರಿ ಬೆಳಿಗ್ಗೆ ಪ್ರಮೋಷನ್ಸ್, ಕಾಲೇಜ್ ಪ್ರಮೋಷನ್ಸ್ಗೆ 4 ಕಾಲೇಜ್ ಪರ್ಮಿಷನ್ಸ್ ತೊಗೊಂಡಿದ್ರಿ. ಸೊ ಅಟ್ಲೀಸ್ಟ್ ಒಂದು 4000 ಜನ ಇದ್ದರು, ರೀಚ್ ಮಾಡಿ ಪ್ರಮೋಷನ್ ಮಾಡ್ಕೊಂಬರೋಣ ಅಂತ ಬೆಳಿಗ್ಗೆ ಒಂದು 8, ಒಂದು 7:45ಗೆ ಹೊರಟ್ರಿ ಇಲ್ಲಿಂದ, 7:40ಗೆ ಹೊರಟ್ರಿ ಇಲ್ಲಿಂದ. ಬೆಳಗ್ಗೆ 10 ಗಂಟೆಗೆ ಸಿರಾ ದಾಟಿ ಅಲ್ಲಿಂದ ಒಂದು 50 ಕಿಲೋಮೀಟ್ರ್ ಮುಂದೆ ಹೋಗ್ಬೇಕಂದ್ರೆ ಟ್ರಕ್ಕವನು ಅವನು ನಿದ್ದೆ ಕಣ್ಣಲ್ಲಿ ಏನೋ ಏನೋ ಗೊತ್ತಿಲ್ಲ, ಕುಡ್ದಿಲ್ಲ ಅಂತ ನಿದ್ದೆ ಕಣ್ಣಲ್ಲಿ ಏನೋ ಇದೆ ಅನ್ಸುತ್ತೆ. ಅವನು ಸಡನ್ನಾಗಿ ರೈಟ್ ಹೇಳ್ದ. ನಾವು ಓವರ್ಟೇಕ್ ಲೈನಲ್ಲಿ ರೈಟ್ ಸೈಡಲ್ಲಿ ಹೋಗ್ತಾ ಇದ್ರಿ, ಪಾಸಾಗಿ ಟ್ರಕ್ನ ಪಾಸ್ ಮಾಡೋಕ್ಕಾದ್ರೆ ಸಡನ್ನಾಗಿ ಟ್ರಕ್ನ ಎಳೆದೇ ಬಿಟ್ಟ. ಎಳೆದಾಗ ಸಡನ್ನಾಗಿ ಬ್ರೇಕ್ ಮಾಡಿದ್ವಿ, ಬಟ್ ಅವ್ನು ಎಳ್ದಿದ್ದ ಫೋರ್ಸ್ಗೆ ಬ್ರೇಕ್ ಮಾಡೋಕ್ಕಾಗಿಲ್ಲ ಸ್ಪೀಡಾಗೆ. ಸೊ ಕ್ರ್ಯಾಶ್ ಆಯಿತು. ಸದ್ಯಕ್ಕೆ ಸ್ವಲ್ಪ ಕಾರ್ ಸೇಫ್ ಆಗಿರೋದ್ರಿಂದ ಕಾರ್ ಡ್ಯಾಮೇಜ್ ತೊಗೊಂಡು ನಮ್ಮೆಲ್ಲರಿಗೂ ಏನಾಗಿಲ್ಲ, ಬರೀ ಒಂಚೂರು ಗಾಜುಗಳಿರುತ್ತೆ ಅಷ್ಟೇ, ಲೈಟ್ ತರ್ಸಿತ್ತು, ಅವೆಲ್ಲ ಏನು ಕಾಣಿಸೋದು ಇಲ್ಲ. ಸೊ ಬಟ್ thank god, ನನ್ನ ಫೋನ್ ಹಿಡ್ಕೊಂಡು ಕ್ಲಾಸಲ್ಲೇ ಪ್ರಾಕ್ಟೀಸ್ ಮಾಡಿ ಈ ಥರ ಜಂಪ್ ಮಾಡಿದ್ದೀನಿ, ಆ ಥರ ಜಂಪ್ ಮಾಡ್ತೀನಿ ಅನ್ಕೊಂಡಿರ್ತೀನಿ, ಪ್ರಯತ್ನ ಪಟ್ಟಿರ್ತೀನಿ. ಬಟ್ ಶೂಟಲ್ಲಿ ಶೂಟ್ ಮಾಡ್ತಾ ಎಡಿಟ್ ಆದಮೇಲೆ ಒಂದು ನಂಬಿಕೆ ಖಂಡಿತವಾಗ್ಲೂ ಇತ್ತು ಇಷ್ಟ ಆಗುತ್ತೆ ಅಂತ. ಇವತ್ತು ಎಲ್ಲರೂ ಆ್ಯಕ್ಷನ್ ಬಗ್ಗೆ ಮಾತಾಡ್ತಾ ಇದ್ದೀರಾ, ಇದೊಂದು ಲವ್ ಸ್ಟೋರಿ. ಆ ಲವ್ ಸ್ಟೋರಿಲಿ ಆ್ಯಕ್ಷನ್ ಲವರ್ಸ್ಗೆ ಏನು ಆ್ಯಕ್ಷನ್ ಕೊಡೋಕ್ಕಾಗುತ್ತೋ ಅದನ್ನು ಒಂದು ಸ್ಟೋರಿ ಕಾಂಪ್ಲಿಮೆಂಟ್ ಆಗೋ ಥರ ಕೊಟ್ಟಿದ್ದೀನಿ. ಬಟ್ ಮುಂದಿನ ದಿವಸದಲ್ಲಿ ಬರೀ ಆ್ಯಕ್ಷನ್ ಓರಿಯೆಂಟೆಡ್ ಸಿನಿಮಾ ಒಂದು ಮಾಡ್ತೀನಿ, ತುಂಬ ಹೆವಿಯಾಗಿ ಮಾಡ್ತೀನಿ ಅಂತ ಹೇಳಕ್ಕೆ ಇಷ್ಟ. Thank you. Sudeep sir ಒಂದೇ ಹೇಳಿದ್ದು, ನೈಟ್ ನೋಡಿದ್ರು, ನಿನ್ನ ಪರ್ಫಾರ್ಮೆನ್ಸ್ ನಂಗೆ ತುಂಬ ಇಷ್ಟ, ಹುಡುಗಿ ಪರ್ಫಾರ್ಮೆನ್ಸ್ ಇಷ್ಟ ಆಯಿತು, ಡಿಫ್ರೆಂಟಾಗಿ ಮಾಡಿದೆ, ಸ್ಕ್ರೀನ್ ಪ್ರೆಸೆನ್ಸ್ ಚೆನ್ನಾಗಿದೆ, ಖಂಡಿತ ನಿನಗೆ ಇದರಿಂದ ತುಂಬ ಹಲವಾರು ಒಳ್ಳೊಳ್ಳೆ ಸಿನಿಮಾಗಳು ಸಿಗುತ್ತೆ ಅಂತ ಹೇಳಿದ್ರು, ಖಂಡಿತ ಹೋಗೋಗಿ ಅಂತ ಹೇಳಿದ್ರು. ಸೊ ಎಲ್ಲರೂ ಬಂದು ಡೈರೆಕ್ಟರ್ಸ್ ಹೇಳಿದಂದೆ, ನಿನ್ನ ಆ್ಯಕ್ಟಿಂಗ್ಗೆ ಈ ಸತಿ ಇವತ್ತು ನೀನೊಬ್ಬ ಕಂಪ್ಲೀಟ್ ನಟನಾಗಿ ಹುಟ್ಟಿದ್ಯಾ ಆ ತೆರೆ ಮೇಲೆ, ಮುಂದೆ ನಿನ್ನ ಹಾಕೊಂಡು ನಾವು ಸಿನಿಮಾ ಮಾಡ್ತೀವಿ ಅಂತ 4-5 ಜನ ಹೇಳಿದ್ರು. ಹೆಚ್ಚು ಆದಷ್ಟು ಬೇಗ ಅದೆಲ್ಲ ಅನೌನ್ಸ್ ಮಾಡ್ತೀನಿ.
ಶ್ರೇಯಸ್, ಅಪ್ಪನ ಆನೆಸ್ಟ್ ರಿವ್ಯೂ ಏನು ಅಪ್ಪನ?
ಅಪ್ಪ 100% ಆ್ಯಸ್ ಅ ಪರ್ಫಾರ್ಮರ್ ತುಂಬ ತುಂಬ ಇಷ್ಟ ಆಯ್ತು ನನಗೆ. ಶ್ರೇಯಸ್ ಕಾಣಿಸಿಲ್ಲ, ವಿಷ್ಣುನ ಪಾತ್ರ ಕಾಣಿಸ್ತು ಅಂತ ಹೇಳಿದ್ರು. ಸೊ ಅಪ್ಪ ಕೂಡ ತುಂಬ ಇಷ್ಟಪಟ್ಟರು, ಖುಷಿ ಪಟ್ಟರು, ಚೆನ್ನಾಗಿದೆ ಅಂತ ಹೇಳಿದ್ರು. ಸಿ, ನಾನು ಅಪ್ಪ ಬಗ್ಗೆ ಏನು ಹೇಳಿದ್ರು ನಾನು ಹೇಳ್ದಂಗೆ ಇದ್ರೆ ಡೆಲಿಬ್ರೇಟಾಗಿ, ನಾನು ನನ್ನ ಬಗ್ಗೆ ಇಲ್ಲ ನಮ್ಮ ಅಪ್ಪನ ಬಗ್ಗೆ ಹೇಳೋಕ್ಕಿಂತ ನೀವು ಸಿನಿಮಾ ನೋಡಿ, ಇಲ್ಲ ಸಿನಿಮಾ ನೋಡಿದ್ರೆ ನಾನು ಕೇಳಿ ಅಂತ ಹೇಳ್ತೀನಿ.
ಗ್ರೌಂಡಿಂಗ್ ನೆಕ್ಸ್ಟ್.
ಸರ್, ಇವತ್ತಿಂದ ಎಲ್ಲೆಲ್ಲಿ ಆಗುತ್ತೋ ಹೋಗ್ತಾ ಇದ್ದೀನಿ ಸರ್. ಎಲ್ಲೆಲ್ಲಿ ಜನ ಇರ್ತಾರೋ ಅದು 20 ಜನ ಆಗಲಿ, 30 ಜನ, 50 ಜನ ಆಗಲಿ, ಆರ್ಗ್ಯಾನಿಕ್ಕಾಗಿ ಜನ ಬಂದಿದ್ದಾರೆ, ನಾವೆಲ್ಲೂ ಕರ್ಸಿಲ್ಲ. ಸೊ ಅವ್ರನ್ನ ಹೋಗಿ ಬಂದಿರೋಕ್ಕೆ thank you ಹೇಳ್ತೀನಿ. ಸೊ ಬಂದಿರೋರು ಖಂಡಿತ ಸಿನಿಮಾ ಇಷ್ಟ ಆಗುತ್ತೆ, ಇನ್ನು ಹತ್ತಾರು ಜನಕ್ಕೆ ಹೇಳಿ ಅಂತ ಕೇಳ್ಕೊತೀನಿ ಅಷ್ಟೇ. Thank you ಹೇಳೋಕ್ಕೆ ಇಷ್ಟಪಡ್ತೀನಿ. Thank you, thank you, thank you, thank you.